ವೃಕ್ಷೋ ರಕ್ಷಿತೆ ರಕ್ಷಿತ, ವೃಕ್ಷ ಬಂಧನದ ಮೂಲಕ ಪರಿಸರ ರಕ್ಷಣೆ ಪ್ರತಿಜ್ಞೆ. ಕಪ್ಪತ್ ಹಿಲ್ಸ್ ಅರಣ್ಯ ಇಲಾಖೆಯಿಂದ ನೂತನ ಪ್ರಯೋಗ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿರುವ ಸಸ್ಯಕಾಶಿ ಔಷಧಿಧಾಮ್ ಕಪ್ಪತ್ಗುಡ್ಡದ ಉತ್ತಮ ಗಾಳಿ ಮತ್ತು ಪ್ರಕೃತಿ ಸೌಂದರ್ಯ ಸವಿಯಲು ಹಾಗೂ ಕಣ್ತುಂಬಿಕೊಳ್ಳಲು ಸಾಕಷ್ಟು ಪ್ರವಾಸಿಗರು ಆಗಮಿಸುತ್ತಿದ್ದು, ಕಪ್ಪತ್ಗುಡ್ಡದ ರಮಣೀಯ ಸೌಂದರ್ಯ ಮತ್ತಷ್ಟು ಹೆಚ್ಚಿಸಲು ಅರಣ್ಯ ಇಲಾಖೆ ಮುಂದಾಗಿದ್ದು, ಈಗಾಗಲೇ ನಮ್ಮ ಕಪ್ಪತ್ತಗುಡ್ಡದ ವೀಕ್ಷಣೆಗೆ ಸಫಾರಿ ವಾಹನ ಕೂಡ ಪ್ರವಾಸೋದ್ಯಮ ಸಚಿವರಾದ ಎಚ್.ಕೆ. ಪಾಟೀಲರು ನೀಡಿದ್ದು, ಹೀಗೆ ನೂತನ ಕಾರ್ಯಕ್ರಮಗಳಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳಾದ ಮುಂಡರಗಿ ವಲಯದ ಮಂಜುನಾಥ್ ಮೇಗಳಮನಿ ಅವರು ಈಗ ವೃಕ್ಷೋ ರಕ್ಷಿತೆ ರಕ್ಷಿತ ವೃಕ್ಷಾಬಂಧನದ ಮೂಲಕ ಅಲ್ಲಿಗೆ ಬರುವ ಪ್ರವಾಸಿಗರು ಗಿಡಗಳಿಗೆ ರಾಖಿ ಕಟ್ಟುವ ಮೂಲಕ ಪರಿಸರ ಉಳಿಸುವ ಪ್ರತಿಜ್ಞೆ ಮಾಡುವಂತ ಪ್ರಯತ್ನವನ್ನ ಮಾಡಿಸುತ್ತಿದ್ದಾರೆ. ಈ ರಾಖಿಯಲ್ಲಿ ಗುಡ್ಡದಲ್ಲಿ ಸಿಗುವ ಸ್ಥಳೀಯ ಸಸ್ಯಗಳ ಬೀಜಗಳಿಂದ ಪ್ಲಾಸ್ಟಿಕ್ ಮುಕ್ತ ರಾಖಿ ತಯಾರಿಸಿ ಗಿಡಗಳಿಗೆ ಕಟ್ಟುತ್ತಿದ್ದು, ಇದು ಕೇವಲ ಅಣ್ಣ ತಂಗಿಯರ ಪ್ರೀತಿಯಲ್ಲ, ಪ್ರಕೃತಿಯ ಬಂಧನವೂ ಸೇರಿದೆ. ರಕ್ಷಾಬಂಧನದಲ್ಲಿರುವ ಬೀಜಗಳು ಒಣಗಿ ಬಿದ್ದಾಗ ಮತ್ತೊಂದು ಸಸಿ ಬೆಳೆದು ಇನ್ನಷ್ಟು ಪರಿಸರ ಬೆಳೆಯಲು ರಕ್ಷಾಬಂಧನದ ಪ್ರಮುಖ ಉದ್ದೇಶವಾಗಿದೆ ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಈ ನೂತನ ಪ್ರಯತ್ನ ಮತ್ತಷ್ಟು ಕಪ್ಪತ್ ಗುಡ್ಡದ ಸೊಬಗನ್ನ ಹೆಚ್ಚಿಸಲು ಪರಿಸರ ಉಳಿಸುವ ನೂತನ ಪ್ರಯತ್ನವಾಗಿದೆ.
ನೆಡಕ್ಕಾಗಂಗಿಲ್ಲ ಎಲ್ಲ ಕಡೆಗೆ ಹೋಗಿ. ಈಗ ನೀವು ಕಟ್ಟಿದ್ರೆ ಏನಾಗ್ತೈತಿ, ಇದ್ರೊಳಗ ಈ ಬೀಜ ತಾವ ಉದುರಿ ಕೆಳಗ್ ಬಿದ್ದು ಅಲ್ಲಿ ಇನ್ನೊಂದ್ ಮರ ನೀವು ಕಟ್ಟಿರುವಂತ ರಾಖಿಯಿಂದ ಇನ್ನೊಂದ್ ಮರ ಉತ್ಪತ್ತಿಯಾಗಿ ಹುಟ್ಟುತ್ತೆ. ಒಂದು. ಎರಡನೇದು, ಈಗ ಆಮ್ಲಜನಕದ ಕೊರತೆ ಎಷ್ಟೈತಿ ನೀವು ಮೊನ್ನೆ ಕೋವಿಡ್-19 ಒಳಗೆ ನೋಡ್ಕೊಂಡಿರ್ಬೋದು, ಎಷ್ಟು ಕೊರತೆ ಆಗೈತೆ ಆಕ್ಸಿಜನ್ ಅಂತ ಹೇಳಿ. ನಾವು ಆ ಗಿಡಕ್ಕೆ ಒಂದು ಬೆಂಬಲವಾಗಿ ನಿಲ್ತೀನಿ, ನಾನು ನಿನ್ನನ್ನ ಕಡಿಲಾರ್ದಂಗ್ ನೋಡ್ಕೋತೀನಿ, ಈ ಬಂಧನ ಕಟ್ಟಿ ನಾನು ನಿನ್ನ ಅರಣ್ಯವನ್ನು ಉಳಿಸ್ತೀನಿ ಅಂತೇಳಿ ಒಂದು ನಿಮ್ಮಷ್ಟಕ್ಕೆ ನೀವೇ ಸ್ವಯಂ ಪ್ರತಿಜ್ಞೆ ಮಾಡೋದು. ಈ ರಕ್ಷಾಬಂಧನ ಕಟ್ಟಿದ್ರೆ ನಾನು ಇನ್ನು ಮುಂದೆ ಗಿಡ ಕಡಿಯಂಗಿಲ್ಲ, ಗಿಡ ಕಡ್ಸಂಗಿಲ್ಲ, ಸೊ ನಾನು ಇನ್ನು ಮುಂದೆ ಗಿಡ ಮರ ಬೆಳೆಸ್ತೀನಿ ಅಂತ ಹೇಳಿ ಒಂದು ಪ್ರತಿಜ್ಞೆ ಮಾಡಿ ಈ ರಕ್ಷಾಬಂಧನ ಕಟ್ಟುವಂಥದ್ದು ಒಂದು ಒಳ್ಳೆ ಕೆಲಸ. ದಯವಿಟ್ಟು ತಾವೆಲ್ಲರೂ ಈ ರಕ್ಷಾಬಂಧನವನ್ನು ಗಮನಿಸಿ.